ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಪ್ರಸಿದ್ಧ ಪುಣ್ಯಕ್ಷೇತ್ರವಾದ ರಾಮನಾಥಪುರದ ದೇವಸ್ಥಾನದ ಬಗ್ಗೆ ತಿಳಿಸೋದಕ್ಕೆ ಹೊರಟಿದ್ದೀನಿ. ಬನ್ನಿ ಹಾಗಿದ್ರೆ ನೋಡೋಣ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿದೆ ಈ ರಾಮನಾಥಪುರ. ಈ ಕ್ಷೇತ್ರದಲ್ಲಿ ದೇವಾಲಯಗಳ ಪಟ್ಟಣ ಅಂತಲೇ ಒಂದು ಪ್ರಸಿದ್ಧವಾಗಿದೆ. ಯಾಕಂದರೆ ಅಷ್ಟು ದೇವಸ್ಥಾನಗಳಿದೆ. ಹಾಗೆ ಆ ದೇವಸ್ಥಾನದ ಪಕ್ಕದಲ್ಲೇ ಕಾವೇರಿ ನದಿ ಹರಿಯುತ್ತೆ, ಹರಿತಾ ಇರುತ್ತೆ ಯಾವಾಗ್ಲೂ. ಈ ಕ್ಷೇತ್ರಗಳಲ್ಲಿ ಯಾವ ದೇವಸ್ಥಾನಗಳನ್ನ ಕಾಣ್ತೀವಿ ಅಂದರೆ ಪಟ್ಟಾಭಿರಾಮ, ಶ್ರೀರಾಮೇಶ್ವರ, ಪ್ರಸನ್ನ ಸುಬ್ರಹ್ಮಣ್ಯ, ನರಸಿಂಹಸ್ವಾಮಿ ದೇವಸ್ಥಾನ, ಹಾಗೆ ಆಂಜನೇಯ, ಅಗಸ್ತ್ಯೇಶ್ವರ, ಇಷ್ಟು ದೇವಸ್ಥಾನಗಳನ್ನ ಕಾಣ್ತೀವಿ. ಈಗ ಒಂದೊಂದು ದೇವಸ್ಥಾನಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಅಗಸ್ತ್ಯೇಶ್ವರ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಅಗಸ್ತ್ಯ ಮುನಿಗಳು ತಮ್ಮ ಕಮಂಡಲದಲ್ಲಿ ನೀರನ್ನು ಇಟ್ಕೊಂಡಿರ್ತಾರಲ್ವ, ಆ ನೀರು ಕಾವೇರಿ ನದಿಯಾಗಿ ಹರಿಯೋದಕ್ಕೆ ಪ್ರಾರಂಭವಾಗತ್ತಂತೆ. ಅಲ್ಲಿ ಕಾವೇರಿ ನದಿ ಆವಾಗ ಉಗಮವಾಗತ್ತಂತೆ. ಆ ತಟದಲ್ಲಿ ಅನೇಕ ಲಿಂಗಗಳನ್ನು ಸ್ಥಾಪನೆ ಮಾಡ್ತಾರೆ ಅಗಸ್ತ್ಯ ಮುನಿಗಳು. ಇವುಗಳಲ್ಲಿ ಅಗಸ್ತ್ಯೇಶ್ವರ ಲಿಂಗವು ಒಂದು. ಆ ದೇವಸ್ಥಾನದ ಪ್ರಸಿದ್ಧಿ ಈ ರೀತಿ ನಡೆದು ಬಂದಿದೆ. ನಂತರ ನೀವು ಅಲ್ಲಿ ಪ್ರಸನ್ನ ಸುಬ್ರಹ್ಮಣ್ಯನ ಕಾಣ್ತೀರ. ಹದಿನೇಳನೇ ಶತಮಾನದಲ್ಲಿ ದಕ್ಷಿಣ ಕನ್ನಡದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಹದಿನಾಲ್ಕನೇ ಪೀಠಾಧಿಪತಿಗಳಾದ ಶ್ರೀ ವಿಭು ತೀರ್ಥರು ಯಾತ್ರೆಗೆ ಹೊರಟಿರ್ತಾರೆ. ಅದೆಲ್ಲಿಗೆ? ರಾಮನಾಥಪುರಕ್ಕೆ ಆಗಮಿಸ್ತಾರೆ. ಆಗ ಅವ್ರ ಕನಸಿನಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಬಂದು ಈ ಸ್ಥಳದಲ್ಲಿ ನನ್ನನ್ನು ನೀನು ಸ್ಥಾಪನೆ ಮಾಡುವಂತ ಸೂಚಿಸ್ತಾರೆ. ಅದೇ ದಿನ ಹೊಳೆ ನರಸೀಪುರದ ರಾಜನಾದ ನರಸಪ್ಪ ರಾಜನಿಗೂ ಕನಸಲ್ಲಿ ಕಂಡು ಕುಕ್ಕೆ ಸುಬ್ರಹ್ಮಣ್ಯವರು ಇಲ್ಲಿ ದೇವಸ್ಥಾನ ಸ್ಥಾಪಿಸ್ತಾರೆ, ಅವ್ರಿಗೆ ನೀನು ಸಹಾಯ ಮಾಡು ಅಂತ ಹೇಳಿದಾಗ ಅಲ್ಲಿ ಪೀಠಾಧಿಪತಿಗಳು ಹಾಗೆ ರಾಜರು ಇಬ್ಬರು ಸೇರಿ ಪ್ರಸನ್ನ ಸುಬ್ರಹ್ಮಣ್ಯನ ಸ್ಥಾಪನೆ ಮಾಡ್ತಾರೆ. ಅಂದರೆ ದೇವಸ್ಥಾನವನ್ನು ಕಟ್ಟಿಸ್ತಾರೆ. ಅಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ದಿನ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಬೆಳ್ಳಿ ರಥನ ಎಳಿತಾರಲ್ವ, ಅಲ್ಲಿ ಬೆಳಿಗ್ಗೆ ಟೈಮು ಆವಾಗ ಗರುಡ ಪ್ರದಕ್ಷಿಣೆ ಬರ್ತಾರಂತೆ. ಬಂದಾಗ ರಥ ಮುಂದಕ್ಕೆ ಹೊರಡೋದು. ಅದೇ ದಿನ ಸಂಜೆ ಇಲ್ಲಿ ಪ್ರಸನ್ನ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ರಥವನ್ನು ಎಳೆದಾಗ ಅದೇ ಗರುಡ ಇಲ್ಲಿ ಬಂದು ಪ್ರದಕ್ಷಿಣೆ ಸುತ್ತಿದಾಗ ಈ ರಥ ಮುಂದೆ ಹೋಗತ್ತೆ ಅನ್ನೋ ಪ್ರತೀತಿ ಇದೆ. ಹಾಗೆ ಪುರಾಣ ನಡೆದು ಬಂದಿದೆ. ಇಲ್ಲಿ ಈ ದೇವಸ್ಥಾನದಲ್ಲಿ ಒಂದು ಏನು ವಿಶೇಷತೆ ನಾವು ಕಂಡಿದ್ದು ಅಂತ ಅಂದರೆ, ಒಂದು ಅಡಿಕೆ ಎಲೆಯಲ್ಲಿ ಬಾಳೆಹಣ್ಣನ್ನು ಕೊಡ್ತಾರೆ. ನಾವು ತಗೊಂಡು ಬರಬೇಕು. ಅದನ್ನು ದೇವರಿಗೆ ಒಂದು ಸಂಕಲ್ಪನ ಮಾಡ್ಕೋಬೇಕು. ನಮಗೆ ಯಾವ ಸಂಕಲ್ಪ ನಾವು ಅಂದ್ಕೊಂಡಿದ್ದೀವಿ ಅದನ್ನು ನಾವು ದೇವಸ್ ದೇವರಲ್ಲಿ ಹೇಳಿ ಅದನ್ನು ನಾವು ಅಲ್ಲಿ ರಸಾಯನವನ್ನು ಮಾಡಿ ಪೂಜೆ ಮಾಡಿ ಕಟ್ಟಿಬಿಟ್ಟು ಅದೇ ಬಾಳೆ ಎಲೆಗೆ, ಅಂದರೆ ಅಡಿಕೆ ಎಲೆಗೆ ಕಟ್ಟಿಬಿಟ್ಟು ಕೊಡ್ತಾರೆ.
ಅದನ್ನು ತಂದು ಮನೆಯವರೆಲ್ಲ ತಿಂದು ಸಂಕಲ್ಪ ಮಾಡಿರ್ತೀವಲ್ವ, ಅದು ನೆರವೇರುತ್ತೆ ಅನ್ನೋ ಒಂದು ಪ್ರತೀತಿ. ಆ ನಂತರ ನಾವು ನೋಡೋದಾದರೆ ನೆಕ್ಸ್ಟು ಪಟ್ಟಾಭಿಷೇಕ ರಾಮ. ಈ ರಾಮ ದೇವಸ್ಥಾನದಲ್ಲಿ ಪಟ್ಟಾಭಿಷೇಕ ರಾಮನನ್ನು ನಾವು ಇಲ್ಲಿ ನೋಡ್ತೀವಿ. ಸೈಬಳಿ ಎಂಬ ಮಹರ್ಷಿಗಳು ಈ ದೇವಸ್ಥಾನವನ್ನು ಹದಿನೇಳನೇ ಶತಮಾನದ ವಿಜಯನಗರ ಸ್ಥಾಪನೆ ಆಗಿತ್ತಲ್ವ, ಆಗ ಕಟ್ಟಿಸಿದ್ರು ಅಂತ ಒಂದು ಪ್ರತೀತಿ ಬಂದಿದೆ. ತುಂಬ ದೇವಸ್ಥಾನ ಚೆನ್ನಾಗಿದೆ, ಪ್ರಶಾಂತವಾಗಿ. ಅದೇ ರೀತಿ ನಾವು ಮುಂದೆ ಹೋದರೆ ರಾಮೇಶ್ವರ ದೇವಸ್ಥಾನವನ್ನು ಕಾಣಬಹುದು. ಇದು ತ್ರೇತಾಯುಗದಲ್ಲಿ ಲಂಕೇಶ್ವರ ರಾವಣ ಇರ್ತಾನಲ್ವ, ಅವನ್ನ ಶ್ರೀರಾಮ ದೇವರು ಸಂಹರಿಸಿದಾಗ ಅವರಿಗೆ ಒಂದು ಶಾಪ ಬರುತ್ತೆ. ಆ ಶಾಪದ ಹೆಸರು ಬ್ರಹ್ಮಾಸ್ತ್ರ ಶಾಪ ಅಂತ. ಅದು ಉಂಟಾದಾಗ ಅವರು ತಮ್ಮ ಗುರಿ ಗುರುಗಳಾದ ಅಂದರೆ ಶ್ರೀರಾಮಚಂದ್ರ ತಮ್ಮ ಗುರುಗಳಾದ ವಶಿಷ್ಠ ಮುನಿಗಳಿಗೆ ಹೇಳಿದಾಗ ಅವರ ಆಜ್ಞೆಯ ಮೇರೆಗೆ ಪುಷ್ಪಕ ವಿಮಾನದಲ್ಲಿ ತಮ್ಮ ಸಂಘ ಇರುವವರನ್ನೆಲ್ಲರನ್ನೂ ಕರ್ಕೊಂಡು ರಾಮನಾಥಪುರಕ್ಕೆ ಬರ್ತಾರೆ. ಬಂದಾಗ ಅದೇ ಸಮಯದಲ್ಲಿ ಅಲ್ಲಿ ಅಗಸ್ತ್ಯ ಮುನಿಗಳಿರ್ತಾರಲ್ವ, ಅಲ್ಲಿ ಈ ಲಿಂಗವನ್ನು ಉದ್ಭವ ಲಿಂಗ, ಇಲ್ಲಿ ಉದ್ಭವ ಉದ್ಭವ ಆಗಿದೆ ಲಿಂಗ, ರಾಮೇಶ್ವರ ಲಿಂಗ ಅಂತ ತಿಳಿಸ್ತಾರೆ ರಾಮನಿಗೆ. ಆವಾಗ ಪೂಜೆ ಮಾಡಿದಾಗ ರಾಮ ಅವರಿಗೆ ಶಾಪ ವಿಮೋಚನೆಯಾಗತ್ತೆ ಅಂತ ಒಂದು ಪುರಾಣ ಇದೆ. ಹಾಗೆ ಪ್ರಭು ಶ್ರೀರಾಮಚಂದ್ರ ಆ ಲಿಂಗಕ್ಕೆ ಪೂಜೆ ಮಾಡಿದ್ರ ಕಾರಣ ರಾಮೇಶ್ವರ ಅಂತ ಕರೀತಾರೆ. ಮೊದಲು ಆ ಊರ ಹೆಸರು ವಾಸವಪುರಿಯಾಗಿತ್ತು. ರಾಮ ಪೂಜೆ ಮಾಡಿರೋದ್ರಿಂದ ರಾಮನಾಥಪುರ ಆಯಿತು ಅಂತ ಅವಾಗಲಿಂದ ನಡೆದು ಬಂದಿದೆ. ಆ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ರಾಮನಾಥ ಅಲ್ಲಿರುವ ದೇವಸ್ಥಾನವನ್ನು ಎಲ್ಲವನ್ನ ದರ್ಶನ ಮಾಡಿದ್ರೆ ಪಾಪ ವಿಮೋಚನೆಯಾಗತ್ತೆ ಅಂತ. ನಂತರ ನಾವು ಪುಷ್ಕರಣಿ ನದಿ ಬಗ್ಗೆ ತಿಳ್ಕೊಳ್ಳೋಣ. ರಾಮನಾಥ ದೇವಸ್ಥಾನದಲ್ಲಿ ಪಕ್ಕದಲ್ಲೇ ನೀವು ವೈನಿ ಪುಷ್ಕರಣಿ ನದಿಯನ್ನು ನೋಡಬಹುದು. ಅಲ್ಲಿ ನೀವು ದೊಡ್ಡ ಗಾತ್ರದ ಮತ್ಸ್ಯ ಅಂದರೆ ಮೀನುಗಳು ತುಂಬ ಇದೆ. ಭೃಗು ಮಹರ್ಷಿಗಳು ಶಾಪಕ್ಕೆ ಒಳಗೊಂಡಾಗ ಅಗ್ನಿದೇವರು ವೈನಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡ್ತಾರೆ. ಶಿವನನ್ನು ಕುರಿತು ತುಂಬ ಘೋರ ವಿ ಒಂದು ಜಪವನ್ನು ಮಾಡಿದಾಗ, ತಪವನ್ನು ಮಾಡಿದಾಗ ಶಾಪ ವಿಮೋಚನೆ ಆಗತ್ತಂತೆ. ಅಗ್ನಿದೇವ ಸ್ನಾನ ಮಾಡಿರೋದ್ರಿಂದ ಇದನ್ನು ಈ ಪುಷ್ಕರಣಿಯನ್ನು ವೈನಿ ಪುಷ್ಕರಣಿ ಅಂತ ಕರೀತಾರೆ. ಹಾಗೆ ಈ ಒಂದು ಪುಷ್ಕರಣಿಯಲ್ಲಿ ದೇವರ ಒಂದು ಮೂಗುತಿಯನ್ನು ಮೀನಿಗೆ ಹಾಕಿದ್ದಾರೆ. ಅದು ಮೀನು ಅಂದರೆ ನೋಡಿದವ್ರಿಗೆ ಕಾಣಿಸ್ದಾಗ ಅವರು ತುಂಬ ಪುಣ್ಯ ಮಾಡಿದ್ದಾರೆ ಅಂತ ಇಲ್ಲಿನ ಒಂದು ಪ್ರಸಿದ್ಧಿ. ಅಲ್ಲಿ ಹೋದವರೆಲ್ಲ ಮೀನುಗಳಿಗೆ ಕಡಲೆಪುರಿ ಹಾಕೋದಾಗಲಿ, ಕಡಲೆಕಾಯಿ ಹಾಕೋದಾಗಲಿ, ಅಲ್ಲಿ ದುಡ್ಡು ಕೊಟ್ಟು ಹಾಗೆ ಕಾರ್ನ್ ಹಾಕೋದಾಗಲಿ ಮಾಡ್ತಾ ಇರ್ತಾರೆ. ಅದು ಕಂಡ್ರೆ ಮೀನು ನಿಮಗೆ ಅದೃಷ್ಟ. ಒಂದು ಎರಡು ಮೂರು ಮೀನುಗಳಿಗೆ ದೇವರ ಮೂಗ್ಬಟ್ಟನ್ನ ಹಾಕಿದಾರಂತೆ ಅಲ್ಲೇ ಹೇಳಿದ್ರು. ಸೊ ನಮಗೆ ಕಾಣಿಸ್ಲಿಲ್ಲ, ತುಂಬ ಮಳೆ ಬರ್ತಿದ್ದ ಕಾರಣ ನಮಗೆ ಕಾಣಿಸ್ಲಿಲ್ಲ. ಸೊ ನೀವು ಹೋಗಿದ್ದು ಬನ್ನಿ, ಕಾಣಿಸಿದ್ರೆ ನಿಮ್ಮ ಅದೃಷ್ಟ. ನೀವು ಈ ದೇವಸ್ಥಾನಕ್ಕೆ ಮೈಸೂರಿಂದ ಹೋಗ್ತೀರಾ ಅಂತ ಅಂದರೆ ಎಂಬತ್ತು ಕಿಲೋಮೀಟ್ರು ಆಗತ್ತೆ. ಅದೇ ನೀವು ಹಾಸನದಿಂದ ಹೋಗ್ತೀರಾ ಅಂತ ಅಂದರೆ ಐವತ್ತು ಕಿಲೋಮೀಟ್ರ್ ಆಗತ್ತೆ. ಅದೇ ನೀವು ಬೆಂಗಳೂರಿಂದ ಹೋಗ್ತೀರಾ ಅಂತ ಅಂದರೆ ನೂರ ಮೂವತ್ತು ಕಿಲೋಮೀಟ್ರ್ಗಳಾಗತ್ತೆ. ನಾವು ಬೆಂಗಳೂರಿಂದ ಬಂದಿರುವ ಕಾರಣ ಒಬ್ಬರಿಗೆ ಎಷ್ಟಾಗತ್ತೆ ಅಂತ ನಾನು ಹೇಳ್ತೀನಿ. ಮೆಜೆಸ್ಟಿಕ್ಕಿಂದ ನೀವು ಅರಕಲಗೂಡು ಬಸ್ ಹತ್ತುತ್ತೀರಾ. ಒಬ್ಬರಿಗೆ ಮೆಜೆಸ್ಟಿಕ್ಕಿಂದ ಅರಕಲಗೂಡಿಗೆ ಇನ್ನೂರು ರೂಪಾಯಿ ಆಗತ್ತೆ. ನಂತರ ಅರಕಲಗೂಡಿಂದ ರಾಮನಾಥಪುರಕ್ಕೆ ಬಸ್ ಹತ್ತುತ್ತೀರ, ಅಲ್ಲಿಗೆ ಒಬ್ಬರಿಗೆ ಮೂವತ್ತು ರೂಪಾಯಿ ಆಗತ್ತೆ. ನಂತರ ನೀವು ಅಲ್ಲಿ ಬಸ್ ಇಳಿದು ಒಂದು ಮುಕ್ಕಾಲು ಕಿಲೋಮೀಟ್ರು ಆಟೋದಲ್ಲಿ ಹೋಗ್ಬೇಕಾಗತ್ತೆ. ಅಲ್ಲಿ ಒಬ್ಬರಿಗೆ ಇಪ್ಪತ್ತು ರೂಪಾಯಿ ತಗೋತಾರೆ. ನೀವು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಕ್ಕಪಕ್ಕದಲ್ಲೇ ಎಲ್ಲ ದೇವಸ್ಥಾನಗಳು ಸಿಗತ್ತೆ. ಹಾಗೆ ಫಸ್ಟು ಪಟ್ಟಾಭಿಷೇಕ ರಾಮ, ಅಲ್ಲೇ ಮುಂದ್ಗಡೆ ಸುಬ್ರಹ್ಮಣ್ಯ, ಹಾಗೆ ಪಕ್ಕದಲ್ಲಿ ಅಗಸ್ತ್ಯ ದೇವಸ್ಥಾನ ನ ಅದೆಲ್ಲ ನೋಡಿಕೊಂಡು ಒಂದು ಅರ್ಧ ಕಿಲೋಮೀಟ್ರ್ ಮುಕ್ಕಾಲು ಕಿಲೋಮೀಟ್ರ್ ನಡ್ಕೊಂಡು ಹೋದರೆ ಅಲ್ಲಿ ನಿಮಗೆ ರಾಮನಾಥ ದೇವರು ಕಾಣ್ತಾರೆ. ಹಾಗೆ ಪಕ್ಕದಲ್ಲಿ ಪುಷ್ಕರಣಿ ನದಿನೂ ಸಹ ಕಾಣಿಸುತ್ತೆ. ನಾವು ಇಷ್ಟನ್ನು ದೇವಸ್ಥಾನವನ್ನು ನೋಡಿದ್ವಿ. ಆಂಜನೇಯ ಹಾಗೆ ನರಸಿಂಹಸ್ವಾಮಿ ದೇವಸ್ಥಾನ ನೋಡೋದಕ್ಕೆ ಆಗಲಿಲ್ಲ, ತುಂಬ ಮಳೆ ಇದ್ದ ಕಾರಣ ಇಷ್ಟು ದೇವಸ್ಥಾನ ಮಾತ್ರ ನೋಡಿದ್ದೀವಿ. ಬಸ್ಸಲ್ಲಿ ನಮ್ಮ ಜರ್ನಿ ಬಂದು ಬೆಳಿಗ್ಗೆ ಆರು ಗಂಟೆಗೆ ಬಸ್ ಹತ್ತಿದ್ದಕ್ಕೆ ನಾವು ದೇವಸ್ಥಾನಕ್ಕೆ ತಲುಪಿದ್ದು ಒಂದು ಗಂಟೆ ಆಯಿತು. ಅಲ್ಲಿಂದ ನಾವು ಐದು ಐದು ಐದೂವರೆಗೆ ನಾವು ಹತ್ತಿದ್ದಕ್ಕೆ ತಿರ್ಗಾ ಬೆಂಗಳೂರಿಗೆ ಬರೋದಕ್ಕೆ ಮನೆಗೆ ಕರೆಕ್ಟಾಗಿ ಹತ್ತೂವರೆ ಆಯಿತು. ನಾವು ಮೆಜೆಸ್ಟಿಕ್ಗೆ ಒಂದು ಹತ್ತು ಗಂಟೆ ಅಷ್ಟರಲ್ಲಿ ಬರಬಹುದು. ಅರ್ಧ ದಿನ ನಾವು ಬಸ್ಸಲ್ಲಿ ಜರ್ನಿನೇ ಕಳೆದು ಬಿಡ್ತೀವಿ. ಆದ್ದರಿಂದ ನಾನು ಹೇಳೋದು ಏನು ಅಂತ ಅಂದರೆ, ಬೇಗ ಹೊರಟು ದೇವ್ರ ದರ್ಶನವನ್ನು ಮಾಡಿ. ತುಂಬ ದೇವಸ್ಥಾನಗಳು ಇರೋದ್ರಿಂದ ನೀವು ಆದಷ್ಟು ಬೇಗ ಹೋದರೆ ಒಳ್ಳೆಯದು ಅಂತ ಹೇಳ್ತೀನಿ. ಪಕ್ಕ ಪಕ್ಕದಲ್ಲೇ ಇದೆ. ಫಸ್ಟು ಪಟ್ಟಾಭಿಷೇಕ ರಾಮ ಸಿಗ್ತಾರೆ, ನಂತರ ಪಕ್ಕದಲ್ಲೇ ಪ್ರಸನ್ನ ಸುಬ್ರಹ್ಮಣ್ಯ, ಹಾಗೆ ಹಿಂದ್ಗಡೆ ಅಗಸ್ತ್ಯ ದೇವಸ್ಥಾನ. ಹಾಗೆ ಸ್ವಲ್ಪ ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ನಡ್ಕೊಂಡು ಹೋದರೆ ನಿಮಗೆ ರಾಮನಾಥ ಕಾಣ್ತಾರೆ. ಪಕ್ಕದಲ್ಲೇ ಪುಷ್ಕರಣಿ ನದಿ. ಇದಿಷ್ಟು ನಾವು ನೋಡಿದ್ವಿ. ಹಾಗೆ ನರಸಿಂಹಸ್ವಾಮಿ, ಆಂಜನೇಯ ನಮಗೆ ನೋಡೋದಕ್ಕೂ ಆಗಲಿಲ್ಲ, ಟೈಮು ಸಾಕಾಗಲಿಲ್ಲ. ನೀವು ಈ ದೇವಸ್ಥಾನಕ್ಕೆ ಹೋಗಿ ಭೇಟಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ಇದೇ ರೀತಿ ದೇವಸ್ಥಾನಗಳ ವಿಡಿಯೋ ಆಗಿರಬಹುದು, ಅಡುಗೆ ವಿಡಿಯೋಗಳಾಗಿರಬಹುದು, ಹಾಗೆ ಕೆಲವೊಂದು ಸ್ಥಳಗಳ ವಿಶೇಷತೆ ವಿಡಿಯೋಗಳಾಗಿರಬಹುದು, ಬ್ಯೂಟಿ ಟಿಪ್ಸು, ಹಾಗೆ ಹೇರ್ ಕೇರು, ಇದು ನನಗೆ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಬೇಕು ಅಂತ ನನಗೆ ಯಾವ್ದು ಅನಿಸುತ್ತೆ ಆ ವಿಡಿಯೋಗಳನ್ನು ಮಾಡ್ತಾ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಹೇಗಿತ್ತು ಅಂತ ತಿಳಿಸಿ. ಹಾಗೆ ಇದು ಈ ದೇವಸ್ಥಾನದ ಬಗ್ಗೆ ನಿಮಗೇನಾದರೂ ಗೊತ್ತಿದ್ದರೆ ಅದನ್ನು ನೀವು ಕಮೆಂಟ್ಸ್ ಮೂಲಕ ನೀವು ತಿಳಿಸ್ಬಹುದು. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಒಂದು ಲೈಕ್ ಬಟನ್ನ ಒತ್ತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ನಿಮ್ಮ ಹೆಚ್ಚಿನ ಪ್ರೋತ್ಸಾಹ ನನಗೆ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಎನ್ಕರೇಜ್ ಕೊಟ್ಟ ಹಾಗೆ ಇರುತ್ತೆ. ಆದ್ದರಿಂದ ನೀವು ಆದಷ್ಟು ನನಗೆ ಸಬ್ಸ್ಕ್ರೈಬ್ ಆಗಬೇಕು. ಸೊ ಅಷ್ಟೇ, ನಾವು ಇಂದ್ರಾಣಿ ಅಮ್ಮ ವಿಶಾಲಾಕ್ಷಿಯನ್ನು ನೋಡಿ ನಮ್ಮ ಪಯಣವನ್ನು ಕೊನೆ ಮಾಡಿ ಬೆಂಗಳೂರಿಗೆ ಬರೋದಕ್ಕೆ ಹೊರಟಿದ್ದೀವಿ. ತುಂಬ ಜಿರಿ ಜಿರಿ ಮಳೆಯಾಗಿತ್ತು. ಸೊ ನಾವಲ್ಲಿ ಕಾವೇರಿ ನದಿಯಲ್ಲಿ ಸ್ನಾನವನ್ನು ಮಾಡಿ ದೇವರ ದರ್ಶನವನ್ನು ಎಲ್ಲವನ್ನ ಮಾಡಿ ಬರೋದಕ್ಕೆ ಮನೆಗೆ ಕರೆಕ್ಟಾಗಿ ಹನ್ನೊಂದು ಗಂಟೆ ಹಾಗೇ ಹೋಯಿತು. ಆದ್ದರಿಂದ ಯಾವುದೇ ಒಂದು ದೇವಸ್ಥಾನವನ್ನು ನೋಡೋದಕ್ಕೆ ಆಗಲಿ ಒಂದು ಬೆಳ್ಳಂಬೆಳಗ್ಗೆ ಹೋಗೋದ್ರಿಂದ ಒಂದು ಸಂಜೆ ತನಕ ಇದ್ದು ನಿಧಾನಕ್ಕೆ ದೇವಸ್ಥಾನವನ್ನು ನೋಡ್ಕೊಂಡು ಬರಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, bye, take care.